తంతునానేನ మమ జీవన హేతునా కంఠే భద్రామి సుభగే ತ್ವಂ ಜೀವ ಶರದಾಂ ಶತಂ.
ಏ ದಡ ದಡ ಬರ್ರಿ ಅವ್ವ, ಹುಡುಗಿನ ಮನಿ ತುಂಬಿಸ್ಕೊಂಡು ಶಾಸ್ತ್ರ ಮಾಡ್ಬೇಕು. ಶಾಂತವ, ಹುಡುಗ ಹುಡುಗಿನ ಹಂಗಾರ ಮನಿ ತುಂಬಿಸ್ಕೊಂಬಿಡು. ನಾಳೆ ಶುಕ್ರವಾರ ಐತಿ, ಮಂದಿಯವ್ರಿಗೆ ಹೋಗಿ ಬಂದ್ ಬಿಡಾಕ್ ಬರ್ತೈತಿ. ಏನಂತಿ? ಹ್ಞೂ ಬೇ, ಹಂಗ ಮಾಡಂತು ಹಂಗಾರ. ಅಂದಂಗ ಇವ್ರು ಮತ್ತೆ ಇವ್ರು ಮನಿಗೆ ನೀರ್ ಮಾಡಕ್ ಕರ್ಕೊಂಡು ಹೋಗ್ತೀನಿ ಅನ್ನಕತ್ತಾರ. ಈಗ ಬ್ಯಾಡವ, ಈಗ ಬೇಡ, ಇವತ್ತಿಲ್ಲೇ ಇರಲಿ. ನಾಳೆ ಮಂದಿಯವ್ರಿಗೆ ಹೋಗಿ ಬಂದ್ಮೇಲೆ ಸಂಜೆ ಮುಂದೆ ಸೀದಾ ನಿಮ್ಮ ಮನೆಗೆ ಕಳಿಸ್ತೀವಿ. ನೀರು ಮಾಡಿ ಇಟ್ಕೊಂಡು ಶನಿವಾರ ದಿನ ಇತ್ತ ಕಳಿಸ್ಬಿಡ್ರಿ. ಕಳಿಸ್ಬಿಡ್ರಿ. ಮತ್ತು ನಮ್ಮ ಮನ್ಯಾಗ ಒಂದು ಪೂಜೆ ಇಟ್ಕೊಂಡೇವಿ. ಪೂಜೆ ಮುಗಿಸ್ಕೊಂಡು ಆಮೇಲೆ ಸಂಜೆ ಮುಂದೆ ನಾವೇನು ಮಾಡ್ಬಿಡ್ತೀವಿ, ಇಲ್ಲೇ ನಮ್ಮ ಮನ್ಯಾಗ ಹಾಸಿಗೆ ಕಾರ್ಯ ಮುಗಿಸ್ಬಿಡ್ತೀವಿ. ನಮ್ಮ ಕಡೆ ಆವತ್ತು ಲಗ್ನದ ದಿನಾನ ಕರ್ಕೊಂಡು ಹೋಕಾರ ನೀರು ಮಾಡಕ್ಕೆ. ಹೌದಾ? ಹಂಗಾರೆ ಹಿಂಗೆ ಮಾಡಿ, ಈಗ ಲಗ್ನ ಆಗೈತೆ, ಈಗ ಇವತ್ತು ನಿಮ್ಮ ಮನೆಗೆ ಕರ್ಕೊಂಡು ಹೋಗ್ರಿ ಹಂಗಾರೆ. ಹುಡುಗ ಹುಡುಗಿನ ಕರ್ಕೊಂಡೋಗಿ ನೀರು ಮಾಡಿ ಮುಗಿಸ್ರಿ ಈಗ ರಾತ್ರಿ. ಏನು ಇಲ್ಲ ಬೆಳಗ್ಗೆ ದೌಡ್ ನಸಕ್ನಾಗ ಎದ್ದು ಮುಗಿಸ್ರಿ. ಮುಗಿಸಿ ಎಷ್ಟೊತ್ತಿದ್ರೆ ಮಂದಿಯವ್ರಿಗೆ ಹೋಗ್ಬೇಕಂತದೇವಿ, ಆ ಕಾರಣಕ್ಕೆ ದೌಡ್ ಕಳಿಸ್ಬಿಡ್ರಿ ಮತ್ತೆ. ಹಂಗಾರೆ ಸರಿ, ಹಂಗಾರೆ ಸರಿ. ಅಲ್ಲ, ಒಳ್ಳೆ ಕಾರ್ಯದಾಗ ನಿಮ್ಮ ಮಗಳ ದೊಡ್ಡಕ್ಕೆಗ್ಯಾಡ್ರಿ. ಆದ್ರೂ ಭಾಳ ತಡ ಆತಲ್ರಿ ದೊಡ್ಡಕ್ಕೆಗದ ಹುಡುಗಿ. ಹ್ಞೂ ನೋಡ್ರಿ, ಭಾಳ ತಡ ಆತು. ಆದ್ರೆ ನೋಡ್ರಿ, ಇದು ಹೆಂಗೆ ಅಣ್ಣನ ಲಗ್ನದಾಗ ತಂಗಿ ದೊಡ್ಡಕ್ಕೆ ಆಗ್ಬೇಕಂತಿತ್ತ ಏನ, ಒಟ್ಟು ಆತಲ್ಲ. ಒಟ್ಟೆ ಅದೊಂದು ತಲೆ ಮ್ಯಾಗ ಬಾರ್ ಕುಂತಂಗಾಗಿತ್ತು. ಟೆನ್ಷನ್ ಕುಂತ್ರ ನಿಂತ್ರ ನೆನಪಾಕಿತ್ತು. ಅದೊಂದು ಮುಗೀತು ನೋಡ್ರಿ, ಆತ. ಹಾಂ, ಅದೇನೋ ಓದ್ತಾನೆ ಅಂತ ಓದ್ತಾ ಅದಾಳ. ನಾವು ಹುಡುಗನ್ ನೋಡಕ್ ಚಾಲು ಮಾಡ್ತೀವಿ. ನೋಡೋಣ, ಒಂದು ಒಳ್ಳೆ ಹುಡುಗ ಸಿಕ್ಕರೆ ಓದೋದ್ ಬೇಕಾರೆ ಅವರ ಓದಿಸ್ತೇನೆ ಅಂದ್ರೆ ಸಯ್ಯೆ. ಮತ್ತು ಹುಡುಗನ ಚಲೋ ಸಿಕ್ಕ, ನಮ್ಮ ಮಂತ್ಯಾನ್ ಚಲೋ ಸಿಕ್ತಂದ್ರೆ ಎಲ್ಲಿ ಓದಿಸ್ಕೊಂಡ್ ಕುಂದ್ರದ್ರಿ, ಲಗ್ನ ಮಾಡಿಬಿಟ್ಬಿಡ್ತೇನೆ. ಒಂದೆರಡೇ ವರ್ಷ ಓದೈತಿ ಓದೋದು ಅಂತಿದ್ಲಪ್ಪ. ಹ್ಞೂ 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 ಅಲ್ಲ, ಆದ್ರೂ ಚಲೋ ಸಂಬಂಧ ಬಂದ್ರೆ ಲಗ್ನ ಮಾಡಿಬಿಡ್ರಿ, ಓದಿಸ್ಕೊಂತದ್ದು ಕುಂದ್ರಾಕ್ ಹೋಗ್ಬೇಡ್ರಿ. ಅಂದಂಗೆ ಇವ್ರ ಮಗಳು ಏನು ಮಾಡ್ತಾಳ್ರಿ? ನನ್ನ ಮಗಳು ಡಾಕ್ಟರ್ ಕಲಿಯಾಕತ್ತಾಳ್ರಿ, ಅಲ್ಲೇ ಬೆಂಗಳೂರಾಗದಾಳ ಸಿಟ್ಯಾಗ. ಹೌದನ್ರಿ, ಚಲೋ ಬಿಡ್ರಿ. ಡಾಕ್ಟರ್ ಅಂದ್ರೆ ಏನು ಕಡಿಮೆ ಆತ? ಅಲ್ಲ, ಆದರೂ ಡಾಕ್ಟರ್ಕಿ ಓದ್ಬೇಕಂದ್ರು ಭಾಳ ರೊಕ್ಕ ಬೇಕು ಬಿಡ್ರಿ. ಅಲ್ಲ, ನೀವು ಅದು ಹೆಂಗೆ ರೊಕ್ಕಕ್ಕೆ ಹೊಂದಾಣಿಕೆ ಮಾಡ್ತೀರಾ ಏನಪ್ಪ? ಎಷ್ಟು ಸುಮಾರು ಈಗ ಒಂದು ಲಕ್ಷಗಟ್ಲೆ ಕೈ ಬಿಟ್ಟಿರ್ಬೋದಲ್ರಿ? ಅಯ್ಯೋ ಬಿಟ್ಟೈತ್ರಿ, 10 ರೂಪಾಯಿ ಹಿಂದಕ್ಕೆ ಇಟ್ಕೊಲಾರ್ದಂಗೆ ಎಲ್ಲ ಮಗಳು ಓದ್ಲಿ ಚಂದಾಗಿ ಅಂತೇಳಿ ಎಲ್ಲೆಲ್ಲಿ ಸಾಲ ಸಿಗ್ತದೆ, ಸಾಲ ಸಿಕ್ಕಿದ್ದು ಮಗಳಿಗೆ ಕೊಡೋದು, ನಾವು ದುಡ್ದಿದ್ದು ಮಗಳಿಗೆ ಕೊಡೋದು, ಹಂಗೆ ಹಿಂಗೆ ಮಾಡಿ ಒಟ್ಟು ಮಾಡಿ ಓದಿಸ್ತಾ ಅದೇವಿ. ಒಂದು ಒಳ್ಳೆ ಡಾಕ್ಟ್ರದ ಕೆಲ್ಸಕ್ಕೆ ಹತ್ತಿದ್ಲಪ್ಪ ಅಂದ್ರೆ ದೇವ್ರ ದಯದಿಂದ ಇವೆಲ್ಲ ಯಾವ ಲೆಕ್ಕರಿ ಸಾಲ ಸಂಬಂಧಿ, ಹೌದಿಲ್ಲ? ಅದೇನ ಸರಿ ರೀ, ಆದರೆ ಬಗನ ಏನಾರ ಯಾರನ್ನಾರ ಲಗ್ನ ಮಾಡ್ಕೊಂಡು ಹೋದ್ರೆ ರೊಕ್ಕ ಯಾಕೆ ನಿಮಗೆ ಕೊಡ್ತಾಳ, ಹೌದಿಲ್ರಿ? ಅಲ್ಲಿ ಹೋಕತಿ. ಆಮೇಲೆ ನೀವು ಓದಿಸಿದ್ದೆಲ್ಲ ಲುಕ್ಸೇನಲ್ಲನ. ಸುಮ್ಮನೆ ಗಂಡ ಮಗ ಇದ್ರೆ ಓದಿಸ್ಬೇಕಿಲ್ರಿ, ಹುಡುಗಿಗೆ ಯಾಕೆ ಓದ್ಸಾಕತ್ತೀರ ಅಷ್ಟಕೊಂಡ? ಇಲ್ಲ, ಇವ್ರ ಮಗ್ಗ ಅಷ್ಟು ಓದೋಷ್ಟು ಇಂಟ್ರೆಸ್ಟ್ ಇಲ್ಲ, ಅವಲ್ಲ ನಾನು ಅಂದ. ಹಂಗಾಗಿ ಗಂಡ ಹೆಣ್ಣು ಒಟ್ಟು ಓದಿ ಒಂದು ಚಲೋ ನೆಲೆ ಹತ್ತೋದು ಮುಖ್ಯ. ಮತ್ತು ನಾವು ಗಂಡುಗಳ ಮನ್ಯಾಗೆಲ್ಲ ಒದ್ದಾಡ್ದಂಗೆ ಅವು ಒದ್ದಾಡೋದು ಬ್ಯಾಡ ನೋಡ್ರಿ. 10-10 ರೂಪಾಯಿ ಕೈ ಚಾಸ್ತಿದ್ವಲ್ಲ ಗಂಡುಗಳ ಕಡೆ, ಹಂಗೆ ಅವು ಚಾಚೋದು ಬೇಡ, ಓದ್ಲಿ ಮಕ್ಕಳು, ಅವ್ರ ಕಡೆನೂ ಒಂದು ರೊಕ್ಕ ಇರಲಿ ಅನ್ನೋ ಕಾರಣಕ್ಕೆ ಓದ್ಸೋದು ಈಗಟ್ಟೆ.
ಹಾಂ ನಡ್ರಿ ನಡ್ರಿ, ಹೊತ್ತಾತ್ ಮನೆ ತುಂಬಿಸ್ಕೊಳಕ ನಡ್ರಿ ನಡ್ರಿ. ಇದು ಶಾಂತ ಕರ್ಕೊಳ, ನಾ ಕಳಿಸ್ಲೇನಿ ಈ ಕಡೆ ಹುಡುಗರನ್ನ, ನಾವು ಆ ಕಡೆ ಕರ್ಕೊಂಡು ಹೋಗ್ತೀವಿ. ಮತ್ತೆ ಅಲ್ಲಿನೂ ಆಗ್ಬೇಕಲ್ಲ ಇದ ಮುಹೂರ್ತಕ್ಕೆ. ಹಾಂ ಅತ್ತೆ ಅಷ್ಟು ಮಾಡ್ರಿ ಅತ್ತಿಗೆಮ್ಮ. ಅಲ್ಲ ಶಾಂತಕ್ಕ, ಇಬ್ರು ಬೀಗ್ತಾರ ಗಟ್ಟುಳ್ಳರದಾರವ ಏನ? ಅಲ್ಲ ಯಮ್ಮ, ನೀ ಭಾಳ ಹುಷಾರು ನೋಡು. ಯಾಕಂದ್ರ ನೋಡ್ದಿಲ್ಲ ಅವರು ಮತ್ತೆ ನಿಮ್ಮ ಸೊಸಿ ಒಬ್ರಿಗೊಬ್ರು ಮಾತು ಆಡ್ವಲ್ರು ಚಂದಾಗಿ. ಏನು ಮಾತಿಗೆ ಮಾತು ಟಾಂಗ್ ಕೊಡ್ತಾರ ಒಂದ್ ರೀತಿ, ಅದ್ಯಾಕ ಇದ್ಯಾಕ ಹಂಗ್ಯಾಕ ಹಿಂಗ್ಯಾಕ ಅಂತೇಳಿ ಒಟ್ಟ ಬಾಯಿ ಮುಚ್ಚವಲ್ರು. ನನಗಂತರೂ ಇದು ಎಲ್ಲಿಗೆ ಹೋಗಿ ಮುಡ್ತೈತೆ ಅನ್ನೋದು ಗೊತ್ತಿಲ್ಲ ಅಷ್ಟೇ. ಈಗ ಮಾಡಿದ್ದು ಹಂಗಾಯ್ತು. ಮದುವೆಗಿಂತ ಮುಂಚೆನೇ ಮಕ ಕೆಡ್ಸ್ಕೊಂಡ್ಬಿಟ್ಟಾಳ, ಮತ್ತೇನು ಮಾತಾಡ್ತಾರೆ. ಹೋಗ್ಲಿ ಬಿಡು, ನಾ ಬರ್ಲಿ ಹಂಗಾರ ಆ ಕಡೆ ಹೋಗ್ತಾನೆ ಒಂಚೂರು ಮಗನ ಮತ್ತೆ ಸೊಸಿನ ಮನೆ ತುಂಬಿಸ್ಕೊಳ್ಳೋ ಹೊತ್ನಾಗ ಅಲ್ಲಿ ಇಲ್ಲ ಅಂದ್ರೆ ಹೆಂಗೆ ನಾನು ಆ ಸಂಜೆ ಮುಂದೆ ಬರ್ತೇನೆ ತೋರುವ ಆಮೇಲೆ ಈ ಕಡೆ. ಹ್ಞೂ ಆಯ್ತು ತಗೋ. ಎಲ್ಲಿ ಹೋಗಿದ್ದೆ ಪರಕ? ಅಯ್ಯ ನಾನು ಎರಡು ಸುಸ್ತ್ಯಾರ ಏ ತಲೆ ಹಿಡ್ಸಿದ್ವ ಯವ್ವ, ಅಲ್ಲಿ ಹೋಗಿದ್ನಿ ಯಾಕ? ಹಾಂ ಹೇಳ, ಈಗೇನ ಮನೆ ತುಂಬಿಸ್ಕೊಳ್ಳೋದ ಹಂಗಾರ? ಆರತಿ ತಟ್ಟಿ ತಯಾರು ಮಾಡಿ ಇಲ್ಲಕ್ಕ? ಮಾಡೇನಿ, ನೀವಿಬ್ರು ಆರತಿ ಮಾಡ್ರಿ, ಆರತಿ ಮಾಡಿ ಮನೆ ತುಂಬಿಸ್ಕೊಬರ್ರಿ. ಹಸಿರು ಸೀರೆ ಒಳ್ಳೆ ಚಲೋ ಅರ್ಶಿ ನೋಡಿ ಶಾಂತಕ್ಕ, ಇದನ್ನಿ ಭಾಳ ಚಂದಾಗೈತಿ. ಹ್ಞೂ ನನಗೆ ಹಸಿರು ಗಿಸರು ಅಂದ್ರೆ ಭಾರಿ ಇಷ್ಟ. ಬರ್ರಿ ಬರ್ರಿ ಬಾಗ್ಲಕ್ ಬರ್ರಿ, ಬಾರ ಗಿಜಕ ಬಾ ಈಗಿನ ಪರಕ ಬರ್ರಿ.
ಯವ್ವ, ನಿನ್ನೆ ನಂದು ಮಿಲ್ಟ್ರಿ ಆರ್ಡರ್ ಬಂತ.
ಬಂತಾ ಬಂತಾಯಪ್ಪ. ಶಾಂತವ, ನಾ ಏನು ಬರ್ತೇನವ, ಮಗಳನ್ನ ಕಳ್ಸ ನೋಡು, ಮನೆ ತುಂಬಿಸ್ಕೊರ್ರಿ. ಏನು ಯಾಕ ಮನಸ್ಸು ಸಮಾಧಾನ ಇಲ್ಲವ ಯವ್ವ ನಂದರ ತಗ. ಬರ್ತೇನೆ ಹಂಗಾರ ನಾ ಇನ್ನು. ಏನಾರ ಸಣ್ಣ ಪುಟ್ಟ ತಪ್ಪಾದ್ರೆ ಹೊಟ್ಟೆಗ ಕೊರುವ ಏನು. ಈಗ ಮತ್ತು ಅವಂಗೂ ಅದೇನೋ ಮಿಲ್ಟ್ರಿದ ಬಂದತಿ ಅನ್ನಕತ್ತಾನ, ಮತ್ತು ಅವನು ಅತ್ತಾಗ ಹೋಗವ. ನನ್ನ ಮಗಳು ಒಂದೇ ಇರ್ತತಿ ಮನ್ಯಾಗ. ಅದಕ್ಕೆ ಇನ್ನು ಅರ್ಧ ಗಂಡನ ಜೊತೆಗೆ ಜೀವನ ಆದ್ರೆ ಅರ್ಧ ನಿಮ್ಮ ಜೊತೆಗೆ ಜೀವನ. ನೋಡ್ರವ, ಏನಾರ ಸಣ್ಣ ಪುಟ್ಟ ತಪ್ಪಾದ್ರೆ ಹೊಟ್ಟೆಗೆ ಹಾಕೋರಿ. ಅಯ್ಯೋ ಅತ್ತಿಗೆಮ್ಮ, ಏನು ಹೊರಗಿನರಿಗೆ ಹೇಳ್ದಂಗೆ ಹೇಳ್ತೀವ ನೀನಾರ ಅತ್ತಾಗ. ಅಯ್ಯಯ್ಯ, ನಾನು ಸೊಸಿವಾದ ನಂಗೆ ಗೊತ್ತಿಲ್ಲನ ಹೆಂಗೆ ನೋಡ್ಕೋಬೇಕು ಹೆಂಗಿಲ್ಲ ಅಂತೇಳಿ. ತಲೆ ಕೆಡಿಸ್ಕೊಬೇಡ, ಏನು ಹೊರಗಿಂದನ ಅದು. ಇವ ತಪ್ಪಾದ್ರೆ ಆಗ್ವಲ್ ತಕ್ಕ ನಮ್ಮ ನಾನು ನನ್ನ ಮಗಳು. ಅಯ್ಯೋ ದೇವ್ರೆ, ಮತ್ತೆ ಅಕ್ಕಿ ಮಾಡ್ಲಿ ತಪ್ಪು ಏನ್ ತಿಳಿಯವ ತಿಳಿಲಾರ್ದ ವಯಸ್ಸು. ತಪ್ಪು ಮಾಡಿದ್ರೆ ಮಾಡ್ಲಿ, ತಿದ್ದಿ ಬುದ್ಧಿ ಹೇಳುದವ ಹಂಗಲ್ವಾ ಹಿಂಗ ಅಂತೇಳಿ ತಿಳ್ಕೊಳ್ಳಾರ್ದಷ್ಟೇನು ಪೆದ್ದೆಲ್ಲ ಆಕಿ ಶಾಣೆ ಅದಾಳ, ಬಾಳೆ ಬಾಳೆ ಮಂತ್ಯಾನ ಹೆಂಗ ಮಾಡ್ಬೇಕನ್ನೋದು ಗೊತ್ತೈತಿ. ಅಯ್ಯೋ ದೇವ್ರೆ, ಅದಕ್ಕೆಲ್ಲ ಅಷ್ಟೇ ಯಾಕೆ ಬೇಜಾರು ಮಾಡ್ಕೊಂತ ಅತ್ತಿಗೆಮ್ಮ ನೀನು? ಅಯ್ಯೋ ನನ್ನ ಮಗಳಿದ್ದಂಗೆ ಅಯ್ಯೋ ಆಕಿನೂ ನನ್ನ ಮಗಳು ನಾಳೆ ಕೊಟ್ಟ ಮನೆಗೆ ಹೋಗಿ ಕಳಾವಾಗ ನನಗೆ ಮಗಳಂದ್ರೆ ಈಕಿನ ಏನ ನೀ ಅದೆಲ್ಲ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಚಲೋ ನೋಡ್ಕೊಂತೇನೆ ನಾನು. ನಿನ್ನ ಮಗಳ ಬಂದಾಗ ಕೇಳ್ಕೊ ಆಕಿನ ನೀನು, ಮತ್ತೆ ನಾ ಯಾಕೆ ಹೇಳಿ ಹೌದಿಲ್ಲ? ಆ ತೋತೋ ಅದ್ರ ಬಗ್ಗೆ ಅಡಿಚಿ ಇಲ್ಲವ ನನಗೆ. ಏನು ಅದ್ರ ಬಗ್ಗೆ ನಂಗೆ 100ಕ್ಕೆ 108%, 110% ಖಾತ್ರಿ ಐತೆ ನನಗೆ, ನನ್ನ ಮಗಳು ನಿಮ್ಮ ಮನ್ಯಾಗ ಆರಾಮಾಗಿ ಇರ್ತಾಳ ಅಂತೇಳಿ. ಆದರೂ ಹೆತ್ತು ಕಳ್ಳ ನೋಡಿ ಹೇಳ್ಬೇಕಾಗಿದ್ದ ಧರ್ಮ, ಅದಕ್ಕೆ ಹೇಳಾಕತ್ತೇನಷ್ಟೆ. ಅಲ್ಲ, ನೀ ಹೋಗಾಕ ಬೇಕನಪ್ಪ ಆ ಸೈನ್ಯಕ್ಕೆ? ಅಲ್ಲ, ಬಂಗಾರದಂಗೆ ಮದುವೆ ಮಾಡ್ಕೊಂಡು ಮತ್ತೆ ಅಂತ ಏನು ಜೊತೆಗೆ ಅದಾಳ, ಯಾಕೆ ಒಲ್ಲೆ ಅಂತ ಹೇಳ್ಬಿಡ್ಬಾರ್ದು ನೀ ಅದಕ್ಕೆ? ಹಾಂ, ಒಲ್ಲೆ ಅಂತ ಹೇಳ್ಬಿಡಪ್ಪ, ಅದೇನೋ ಬಂದತ್ತಂದೆಲ್ಲ ಲೆಟ್ರ್, ಅದಕ್ಕೆ ನಾವು ಅಲ್ರಿ ನನಗೆ ಆಗೋದಿಲ್ಲ ಅಂತೇಳಿ ಬರ್ದು ಕಳಿಸ್ಬಿಡಪ್ಪ.
ಆ ಅತ್ತಿ, ಬೇಜಾರು ಮಾಡ್ಕೋಬೇಡ. ನಾ ಒಂದು 3 ವರ್ಷ ಮಾಡ್ತೇನೆ ಅಂತ ಹೇಳೇನವ್ರಿಗೆ. ನಾನು ಜಾಸ್ತಿ ಮಾಡಲ್ಲ, ಯಾಕಂದ್ರೆ ಅವುಗೂ ಮನಸ್ಸಿಲ್ಲ ಏನೋ, ನನ್ನ ಆಸೆನೂ ಈಡೇರ್ಲಿ ಅಂತ ಒಂದು 3 ವರ್ಷ ಮಾಡ್ತೇನೆ ಅನ್ನತ್ತೀನಿ ಅಷ್ಟೇ. ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ಏನು.
3 ವರ್ಷ ಅಂತಿಪ್ಪ, 3 ವರ್ಷ ಏನು 3 ದಿನದಂಗೆ ಹೊಕ್ಕತಿ. 3 ವರ್ಷದಾಗ ಈ ಒಂದು ಮಿನಿಟ್ಗೆ ಏನು ಆಕೈತಿ ಅಂತ ಹೇಳೋಕ್ಕಾಗೋದಿಲ್ಲ. ಅಂಥದ್ರಾಗ ಏನೋ ನೋಡ್ರಪ್ಪ, ನಿಮ್ಗೆ ಹೆಂಗೆ ಅನ್ಸುತ್ತಂಗೆ ಮಾಡ್ರಿ. ಇವತ್ತಿದ್ದಂಗೆ ನಾಳೆ ಇರಲ್ಲ, ನಾಳೆ ಇದ್ದಂಗೆ ನಾಡ್ದಿರಂಗಿಲ್ಲ. ಏನು ಕಣ್ಣಾಗ ಕಣ್ಣಿಟ್ಕೊಂಡು ಕಾಯ್ಕೋತ ಕುಂದಿರ್ಬೇಕಪ್ಪ ಈಗ ನಿಮ್ಮನ್ನು. ಹೊಸ್ದಾಗಿ ಲಗ್ನ ಇದ್ದು ಅಲ್ಲಿ ಹೋಗ್ಬೇಕು, ಹಸಿ ಬಿಸಿ ಅಂದು ಏನೋ ಒಂದು ಹನಿಮಲ್ಲಿಗೆ ಹೋಗ್ಬೇಕು, ಒಂದು ಗುಡಿ ಗುಂಡಾರ ಅಡ್ಡಾಡ್ಬೇಕು, ಪಿಕ್ಚರ್ ಗಿಚ್ಚರ್ ನೋಡ್ಬೇಕು ಅಂತೆಲ್ಲ ಹೆಣ್ಮಕ್ಳಿಗೂ ಆಸೆ ಇರ್ತೈತಿ, ಹೌದಾ? ಈಗ ನಿನ್ನ ಸರಿಸಮ ಅವನ ಶಿವಲಿಂಗೋಗು ಲಗ್ನ ಆತು, ಅವನ ಹೆಂಡತಿ ಅವ ಅಡ್ಡಾಡಕ್ ನಿಂದಿರ್ತಾರ. ಅವಾಗ ನನ್ನ ಮಗಳಿಗೆ ಒಂಥರ ಬೇಜಾರಾಗಲ್ಲನ? ಹಾಂ, ನೀನ ನೋಡು, ವಿಚಾರ ಮಾಡು.
ಅಲ್ಲ, ಹಂಗಂತ ನಾ ಮೊದಲೇ ಹೇಳಿದ್ನಲ್ಲ ನಾನು ಕೆಲಸ ಮಾಡೋನೆ ಅಂತೇಳಿ. ಈಗ ಅದನ್ನು ಬಿಟ್ಕೊಟ್ಟು ನಂಗೆ ಇರಂದ್ರೆ ಆಗಲ್ಲ. ನಾನು ಹೇಳ್ಬೇಕಂದ್ರೆ ನಿಜ, ನಾ ಸೋಮವಾರ ಡ್ಯೂಟಿ ಜಾಯಿನ್ ಆಗಬೇಕು.
ಏನ ಸೋಮವಾರನ ಹೋಗ್ಬೇಕಾ? ಅಯ್ಯೋ ದೇವ್ರೆ, ಆಯ್ತು ತೋರಪ್ಪ, ಸರಿ. ಬರೋದು ಎಷ್ಟು ದಿನಕ್ಕೆ?
ಅಲ್ಲಿ ಹೋಗಿಂದ ನಾನು ನಿಮಗೆ ಹೇಳ್ತೇನೆ. ಈಗ ನನಗೂ ಅಷ್ಟು ಗೊತ್ತಿಲ್ಲ, ಅಲ್ಲಿ ಹೋಗಿ ವಿಚಾರಿಸಿಂದ ಎಲ್ಲ ಗೊತ್ತಾಗೋದು.
ಅವ ನೀ ಸುಮ್ಮನಿರು, ಅವ್ರಿಗೆ ಏನು ಇಷ್ಟನ ಅವ್ರು ಅದನ್ನ ಮಾಡ್ಕೊಲಿ, ಯಾಕೆ ತಲೆ ಕೆಡ್ಸ್ಕೊತಿ? ಹಣೆ ಬರೋದಕ್ಕೆ ಇದ್ದಿದ್ದೆ ಅಂತೂ ಯಾರು ತಪ್ಸಕ್ಕಾಗಲ್ಲ, ಹೌದಿಲ್ಲ? ಆಯ್ತವ, ನಿನ್ನಷ್ಟು ಗಟ್ಟಿ ಮನಸ್ಸು ನನಗಿಲ್ಲ. ಏನು ನಿಮ್ಮ ಶಿವಲಿಂಗ ಮಾವ ಮುತುವರ್ಜಿ ವಹಿಸಿ ಇದನ್ನು ಮಾಡ್ಯಾನ, ಪಾರ್ಪತ್ಯ ವಹಿಸಿ. ಆಯ್ತು, ಮತ್ತೀಗ ಮಾತಾಡಿದ್ರೆ ಸುಮ್ಮನೆ ಕೆಟ್ಟಕ್ಕೈತೆ ಮನಸ್ಸು. ಆಯ್ತು ಆಯ್ತು ತೋರ್ವ, ನೀನು ಅಡ್ಡಾಡಕ್ಕೆ ನೀನು ಬಲ, ಕಾಯ್ಕೊಂಡು ಕುಂದ್ರಕ್ಕೆ ನೀ ಬಲ, ನಾ ಏನು ಹೇಳಿ ಇದಕ್ಕೆ? ಮಾವ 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 ಅಂತ ಮೂರೊತ್ತು ಜೀವ ಬಿಡ್ತಿದ್ದಿ. ಏನು ಈಗ ಮಾವ ತಿಂಗಳ ಅಂಗಟ್ಲೆ ವರ್ಷ ಅನ್ಗಟ್ಲೆ ಅಲ್ಲೆಲ್ಲೇ ಹೋಗ್ತಾರ, ಅವಾಗ ಅದು ಹೆಂಗಿರ್ತೀಯ ನೋಡಿ ನಿನ್ಗೆ ಬಿಟ್ಟಿದ್ದೆ. ನಾನು ಬರ್ಲಿ ಹಂಗಾರೆ, ಅಲ್ಲಿ ಮನ್ಯಾಗು ಮತ್ತೆ ಆರತಿ ಮಾಡಿ ಕರ್ಕೊಳ್ಳೋರು ಯಾರು, ಅದಕ್ಕೆ ಹೋಗ್ತೇನೆ. ಆಯ್ತು ಅದಕ್ಕೆ ಮನೆ ಚಿಂತೆ ಮಾಡಬೇಡ್ರಿ, ಹೋಗಿ ಬರ್ರಿ. ಬರ್ತೇನವ. ಅಣ್ಣ, ನೀ ತಲೆ ಕೆಡಿಸ್ಕೊಬೇಡ, ನೀ ಅಂದ್ಕೊಂಡಂಗೆ ಮದ್ವಿನೂ ಆತು. ಇವತ್ತಿನೂ ಗುರುವಾರ, ಶುಕ್ರವಾರ, ಶನಿವಾರ 3 ದಿನ ಬೇಜಾರೇ ಮಾಡ್ಕೋಬೇಡ್ರಿ. ನಾಳೆ ಮಂದೇವ್ರಿಗೆ ಹೋಗ್ಬರುದಾ? ಮಂದೇವ್ರಿಗೆ ಹೋಗಿ ಬಂದು ಶನಿವಾರ ಅಂದರೆ ಶುಕ್ರವಾರನೇ, ಶನಿವಾರ ಪೂಜೆ ಗೀಜೆ ಎಲ್ಲ ಮುಗಿದು ಹಾಸಿಗೆ ಕಾರ್ಯನೂ ಮುಗಿತೈತಿ. ಐತಾರು ದಿನ ಏನು ಮಾಡ್ರಿ, ಗಂಡ ಹೆಂಡತಿ ಇಬ್ಬರು ಆರಾಮ್ ಮಾರ್ಕೆಟ್ಗೆ ಹೋಗ್ಬರ್ರಿ. ಆಮೇಲೆ ಒಂದು ಯಾವ್ದಾರ ಒಳ್ಳೆ ಪಿಕ್ಚರ್ ನೋಡ್ಕೊಂಬರ್ರಿ. ನೋಡ್ಕೊಂಬಂದ್ಮೇಲೆ ಇದು ಅಣ್ಣ ಇದು ಊರಿಗೆ ಹೋಗ್ಬೋದಲ್ಲ ಸೋಮವಾರ ದಿನ. ಅದೇನು ಆಮೇಲೆ ಮಾಡಕ್ ಬರ್ತೈತಿ, ನಡ್ರಿ ಆಗಿರ್ದಕ್ಕ ಪರಕ ಆರ್ತಿ ತಗೋ ನಡ್ರಿ. ಅಣ್ಣ, ನೀವು ಒಳಗೆ ಬರ್ತಿದ್ದಂಗೆ ನಾ ವಿಡಿಯೋ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತೇನೆ. ನೀವು ಹಿಂಗೆ ಹೆಂಗೆ ಬರ್ಬೇಕು ಗೊತ್ತೇನೆ? ಸೇರ್ ಹೋದ್ಮೇಲೆ ಅತ್ತಿಗೆ ಮನ್ನಿ ಎತ್ಕೋಬೇಕಣ್ಣ, ಎತ್ಕೊಂಡು ಒಳಗೆ ಕಾಲಿಡ್ಬೇಕು.
ಏ ಕಬರ್ಗೇಡಿ, ಬಲಗಾಲಿಟ್ಟು ಒಳಗ್ ಬರ್ಲಿಕ್ಕೆ ಏನ ಸುಮ್ನಿರ.
ಅಯ್ಯ, ಎಷ್ಟ್ ಸಲ ಬಲಗಾಲಿಟ್ಟು ಒಳಗೆ ಬಂದಾಳಲ್ಲ, ಒಳಗೆ ಎತ್ತಿ ಎತ್ತಿ ಅಂತ ಚೀರ್ಕೊಂತ ಓಡ್ ಬರ್ತಿದ್ಲ, ಬಲಗಾಲಿಟ್ಟೆ ಬರ್ತಿದ್ಲ ಅವಾಗ. ಈಗ ಮತ್ತೆ ಬೇರೆ ಅನ್ಬೇ?
ಮದುವೆ ಆಗಿಂದ ಬೇರೆ, ಸ್ವಲ್ಪ ಸುಮ್ನಿರ, ಹಂಗೆಲ್ಲ ಎತ್ಕೊಳ್ಳೋದಲ್ಲ. ಒಳಗ್ ಬಂದಿನ್ ಬೇಕಾರೆ ಎತ್ಕೋತಾನ, ಕುಂಕಿ ಮೇಲೆ ಕುತ್ತೆ ಮರಿ ಎತ್ಕೊಂಡು ಅಡ್ಡಾಡ್ತಾನಂತ. ಏನ ಈಗ ಸುಮ್ನಿರು. ಬರ್ರಿ, ಒಳಗ್ ಬರ್ರಿ.